ಶಾಲಾ ಆಡಳಿತ ಮಂಡಳಿಯವರೇ ಹಾಗೂ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ಪೋಷಕರೇ, ಮಕ್ಕಳೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ನಾವು ಹೇಳೋದೇನು ಇರೋದಿಲ್ಲ. ನಮಗಿನ್ನ ಬುದ್ಧಿವಂತರು ನೀವು, ನಮಗಿನ್ನ VIPs ನೀವು. ಯಾಕಂದರೆ ಮಕ್ಕಳ ಹತ್ರ ನಿಮಗೆಲ್ಲ ಅವ್ರು ನಿಮ್ಗೆ ಮಕ್ಕಳೇ ಕಲಿಸ್ಬಿಡ್ತಾರೆ ಎಲ್ಲ. ನಾವೇನು ನಾಲೆಡ್ಜ್ ಹೇಳ್ಕೊಡೋ ಅವಶ್ಯಕತೆ ಇರೋದಿಲ್ಲ, ಮಕ್ಕಳೇ ನಿಮ್ಗೆ ಹೇಳ್ಕೊಡ್ತಾರೆ. ಆ ಕಾಲ ಬಂದಿದ್ದೀಗ ನಾವು ನೀವು ಅವ್ರಿಗೆ ಹೇಳ್ಕೊಡೋ ಅವಶ್ಯಕತೆ ಇರೋದಿಲ್ಲ. ಆ ಥರ ಫಾಸ್ಟ್ ಇದೆ ಮಕ್ಕಳು. ಆದರೆ ಇಲ್ಲಿ ಯಾರೂ ದಡ್ರಲ್ಲ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, ಒಂದು ಕತೆ ಮೂಲಕ ಕೇಳಿರ್ಬೋದು ನೀವು ಕೂಡ. ಈಗ ನಮ್ಮ ಕಾಲದಲ್ಲಿ ಶಿಕ್ಷಣ ಹೇಗಿತ್ತು, ಈಗ ಹೇಗಿತ್ತು, ಈಗ ಶಿಕ್ಷಣದ ವ್ಯವಸ್ಥೆ ಹೇಗಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ಮೊದಲು ಏನಿತ್ತಂದರೆ ಸಿಂಗಲ್ ರೋಡ್ ಅನ್ನೋದಿತ್ತು, ಮತ್ತು ಡಬಲ್ ರೋಡ್ ಬಂತು, ಮತ್ತು 4 ವೇಸ್ ಇತ್ತು. ಈಗ ಮಲ್ಟಿ ರೋಡ್ಸ್. ಶಿಕ್ಷಣದ ವ್ಯವಸ್ಥೆ ಕೂಡ ಹಾಗೇ ಇದೆ. ನಾವು ಓದುವಾಗ ಹೇಗಿತ್ತು, ನಮ್ಮ ಮುಂದಿನ ಪರಂಪರೆಯವರು ಹೇಗೆ ಮರಗಳ ಕೆಳಗಡೆ, ಗುಡಿಸಲ ಕೆಳಗಡೆ ಓದ್ತಿದ್ರು. ನಾವು ಬಂದ ಮೇಲೆ ಚಪ್ಪಡಿ ಕಾಂಕ್ರೀಟ್ ಕೆಳಗಡೆ ಬಂದ್ವಿ. ಗ್ರಾಮ ಪಂಚಾಯತ್ಗೆ ಒಂದು ಶಾಲೆನೋ, ಮಂಡಲ ಪಂಚಾಯತ್ಗೆ ಒಂದು ಶಾಲೆ ಇತ್ತು. ಅದಾದಮೇಲೆ ಈಗ ನಾವು ಓದುವಾಗ ಒಂದು ಪಂಚಾಯತ್ಗೆ ಒಂದು ಶಾಲೆ ಬಂತು. ಈಗ ಪ್ರತಿ ಹಳ್ಳಿಗೂ ಶಾಲೆ, ಜೊತೆಗೆ ಖಾಸಗಿ ಶಾಲೆ. ಸ್ವತಂತ್ರ ಪೂರ್ವ, ಸ್ವತಂತ್ರ ಆದಮೇಲೂ ಕೂಡ ಅದೇ ಪರಿಸ್ಥಿತಿ. ಸ್ವತಂತ್ರ ಪೂರ್ವ ನಮಗೆ ಯಾರಿಗೂ ಶಿಕ್ಷಣ ಕೊಡುವಂಥ ಹಕ್ಕು ಇರಲಿಲ್ಲ, ಶಿಕ್ಷಣ ಪಡೆಯುವಂಥ ಹಕ್ಕು ಇರಲಿಲ್ಲ. ಅದೇನಿದ್ರು ರಾಜ ಮಹಾರಾಜರಿಗೆ, ಪುರೋಹಿತ ಪಂಡಿತರಿಗೆ ಮಾತ್ರ ಇತ್ತು. ಯಾವುದೇ ಶೂದ್ರ ಮಕ್ಕಳಿಗೂ ಕೂಡ ಶಿಕ್ಷಣ ಕಲಿಸೋ ಅವಕಾಶ ಇರಲಿಲ್ಲ, ಕಲಿಯೋ ಅವಕಾಶ ಇರಲಿಲ್ಲ. ನೀವು ರಾಮಾಯಣ ಮಹಾಭಾರತದಲ್ಲಿ ನೋಡಿರ್ತೀರ, ಕರ್ಣನಿಗೆ ಯಾಕೆ ಶಿಕ್ಷಣ ಸಿಗ್ಲಿಲ್ಲ ಅಂತ, ಅವ್ನು ರಾಜವಂಶಸ್ಥನಲ್ಲ ಅಂತ. ಇದಕ್ಕೆ ಬೇರೆ ಏನೇ ಎಕ್ಸಾಂಪಲ್ ಬೇಕಾಗಿಲ್ಲ. ಈಗ ನಮ್ಮ ನಿಮ್ಮೆಲ್ಲರ ಅದೃಷ್ಟ ಏನು ಅಂದರೆ, ಮನೆ ಮುಂದೆನೆ ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆಗಳು, ಒಳ್ಳೆ ಒಳ್ಳೆ ಜಾಬ್ ಆಪರ್ಚುನಿಟೀಸ್, ಒಳ್ಳೆ ಒಳ್ಳೆ ಪ್ರೊಫೆಷನ್ಸ್ ಮಾಡ್ತಕ್ಕಂಥ ಎಲ್ಲ ಜ್ಞಾನಕ್ಕೂ ಎಲ್ಲ ರೀತಿಯಾಗಿ ಬದುಕುವಂಥ ಅವಕಾಶ ಜೀವನ ನಮ್ಮನ್ನು ಕಲಿಸ್ತಾ ಇದೆ. ಅದನ್ನು ಹೇಳಿದೆ ಮಕ್ಕಳು ನಮ್ಮನ್ನು ನಾವೇನು ಕಲಿಸ್ತಾ ಇದ್ವಿ, ನಮ್ಗೆ ಡಬಲ್ ಕಲಿತು ನಿಮ್ಗೆ ಟಾರ್ಚರ್ ಮೂಲಕನೋ ಅಥವಾ ಕ್ವಶನ್ ಮಾಡೋ ಮೂಲಕನೋ ಅಥವಾ ನಿಮ್ಗೇನೋ ಅವರು ನಿಮ್ಗೇನು ಗೊತ್ತಿಲ್ಲ ನಮಗೆಲ್ಲ ಗೊತ್ತು ಅನ್ನೋದ್ರ ಮೂಲಕನೆಲ್ಲ ಹೇಳಿರ್ತಾರೆ ಅನ್ನೋ ಉದ್ದೇಶ ಹೇಳಿದ್ದು. ಈಗ ನಮ್ಮ ಕಾಲಕ್ಕಿತ್ತು, ಈ ಕಾಲಕ್ಕೆ ಇದೋ ಇಲ್ಲೋ ಗೊತ್ತಿಲ್ಲ, ಈ ಕಾಲಕ್ಕೂ ಇರತ್ತೆ, ಪ್ಲಸ್ ಹೇಳ್ಕೊಂತ ಇಲ್ಲ. First bench students, second bench students, last bench students ಅಂತ ಇತ್ತು ನಾವು ಓದೋವಾಗ. ಈಗ ಯಾರು ಆ ಥರ ಪಾರ್ಶಾಲಿಟೀಸ್ ಮಾಡೋಕ್ಕೆ ಹೋಗಲ್ಲ. ಮೇ ಬಿ ಗೌರ್ಮೆಂಟ್ ಕಾಲೇಜಸಲ್ಲಿ ಇರ್ಬೋದು, ಪ್ರೈವೇಟಲ್ಲಿ ಯಾರು ಆ ಥರ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಪೋಷಕರು ಮತ್ತೆ ಬಂದು ಅದು ಇರಿಟೇಟ್ ಮಾಡ್ತಾರೆ ಅನ್ನೋ ಉದ್ದೇಶ. ಅದು ಯಾರು ಕ್ರಿಯೇಟ್ ಮಾಡ್ಕೊಳಕ್ಕಾಗಲ್ಲ, ಎಲ್ಲರೂ ಒಂದೇನೋ ಸಮಾಜದಲ್ಲಿ ಎಲ್ಲರೂ ಸಮ ಅನ್ನೋ ಉದ್ದೇಶ. ಈಗ ಫಸ್ಟ್ ಬೆಂಚ್ ಮಕ್ಕಳೇನು ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್ಸು, ನಾನು ಮುಂದು ನಾನು ಮುಂದು ಕ್ವಶನ್ ಕೇಳೋಷ್ಟೊತ್ತಿಗೆ ಆನ್ಸರ್ ನಾನು ಮಾಡ್ತೀನಿ ಅಂತ ಹ್ಯಾಂಡ್ ರೈಸ್ ಮಾಡ್ತಕ್ಕಂಥ ಮಕ್ಕಳು ಫಸ್ಟ್ ಬೆಂಚಲ್ಲಿ ಕೂತವ್ರು. ಅವ್ರು ಒಳ್ಳೆ ಬುದ್ಧಿವಂತರು ಅಂತ ಅವರೆಲ್ಲ ಒಂದು ಡಾಕ್ಟ್ರು, ಒಂದು ಇಂಜಿನಿಯರು, ಒಂದು ಪ್ರೊಫೆಸರು, ಈ ಥರ ಆಗ್ತಕ್ಕಂಥವ್ರು. ಸೆಕೆಂಡ್ ಬೆಂಚ್ ಮಕ್ಕಳು ಒಂದಷ್ಟು ಡಿಗ್ರಿ ಮಾಡಿ, ಒಂದು BAನೋ BScನೋ ಒಂದಷ್ಟು ಅರ್ಧಂಬರ್ಧ ಡಿಗ್ರಿ ಮಾಡಿನೋ BCom ಅಂತ ಇಂಥ ಮಾಡಿ ಲಾಸ್ಟ್ ಗೆದ್ದು ಬಿದ್ದು ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಅವರು ಒಂದು ನೆಕ್ಸ್ಟ್ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಡಿಗ್ರಿ ಆದ ತಕ್ಷಣ ಒಂದು IAS, ಒಂದು IPS, ಒಂದು KPSCನೋ KAS exams ಬರೆದು ಏನು ಕಲೆಕ್ಟ್ರು ಅಂದರೆ ನಮ್ಮ DCನೋ ತಹಸೀಲ್ದಾರೋ ಇಲ್ಲ KPSC ಬರೆದು ಒಳ್ಳೆ ಹುದ್ದೆಗೆ ಹೋಗಿ ಈ ಡಾಕ್ಟರ್ನ ಇಂಜಿನಿಯರ್ಸ್ನ ಫಸ್ಟ್ ಬೆಂಚಲ್ಲವ್ರನ್ನೆಲ್ಲ ಕಂಟ್ರೋಲ್ ಮಾಡ್ತಾರೆ. ಇನ್ನು ಲಾಸ್ಟ್ ಬೆಂಚು ನಮ್ಮಂಥವ್ರು ಅಂದರೆ ನೀವೆಲ್ಲ ಇಲ್ದಿರ್ತಕ್ಕಂಥವ್ರು, ನೀವೆಲ್ಲ ಇನ್ನೂ ಬುದ್ಧಿವಂತರು. ಹೇಗೆ ಅಂದರೆ ಲಾಸ್ಟ್ಗೆ ಎಲ್ಲ ಜನಗಳಲ್ಲಿ ಬೆರೀತೀರಾ. ಫಸ್ಟ್ ಬೆಂಚ್ ಅವ್ರು ಯಾರು ಜನಗಳಲ್ಲಿ ಬೆರೆಯಲ್ಲ. ಶಿಕ್ಷಣ ಮಕ್ಕಳಿಂದ ಓದ್ಕೊಂಡು ಹೋಗಿ ಒಳ್ಳೆ ಹುದ್ದೆಯನ್ನು ಪಡೆದು ಅವ್ರ ಜೀವನ ಆಯಿತು, ಅವ್ರ ಮನೆ ಆಯಿತು, ಅವ್ರ ಸಂಸಾರ ಆಯಿತು ಅನ್ನೋ ಲೆಕ್ಕದಲ್ಲಿ ಒಂದು ಡಾಕ್ಟ್ರು ಇಂಜಿನಿಯರ್ ಅವ್ರ ಕೆಲಸ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ IAS IPS ಆದಂಥವ್ರು ಅವ್ರದ್ದೇ ಬೇರೆ ಜೀವನ, ಅವರೊಂದು ಡಿಸ್ಟಿಕ್ ಕಂಟ್ರೋಲ್ ಮಾಡೋ, ಒಂದು ತಾಲೂಕು ಕಂಟ್ರೋಲ್ ಮಾಡೋ ಅವ್ರದ್ದೇ ಸಮಸ್ಯೆ. ನಿಮ್ಮಂಥವ್ರು ಏನು ಮಾಡ್ತೀವಿ, ಶಿಕ್ಷಣ ಅಷ್ಟಷ್ಟಕ್ಕಿರುತ್ತೆ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು, ಆ ಲೀಡರ್ ಜೊತೆಗೂ ಈ ಲೀಡರ್ ಜೊತೆಗೆ, ಆ ಆಫೀಸ್ ತಿರುಗಿ ಈ ಆಫೀಸ್ ತಿರುಗಿ, ಊರಲ್ಲಿ ಅದು ಇದು ಕೆಲಸಗಳು ಮಾಡಿ ಎಲ್ಲ ನಾಲೆಡ್ಜು ಇವ್ರು ಎಲ್ರಿಗಿನ್ನ ಇರೋ ನಾಲೆಡ್ಜ್ಗಿನ್ನ ಜಾಸ್ತಿ ಬಂದ್ಬಿಡ್ತು ನಮಗೆ. ಯಾಕಂದ್ರೆ ನಮ್ಗೆ ಸವಾಸ ದೋಷಗಳು ಜಾಸ್ತಿ, ಎಲ್ಲಿ ನೋಡಿದ್ರು ನಾವೇ ಇರ್ತೀವಿ. ಈ ಥರ ಓಡಾಟ ಮಾಡಿ ಮಾಡಿ ಲಾಸ್ಟ್ಗೆ ಯಾವುದೋ ಒಂದು ಗ್ರಾಮ ಪಂಚಾಯತಿ ಸದಸ್ಯನೋ, ಒಂದು ಅಧ್ಯಕ್ಷನೋ, ನೆಕ್ಸ್ಟ್ ಒಂದು ತಾಲೂಕ್ ಪಂಚಾಯತೋ, ಒಂದು ಜಿಲ್ಲಾ ಪಂಚಾಯತೋ, ಒಂದು MLAನೋ, ಒಂದು MPನೋ, ಒಂದು ಮಿನಿಸ್ಟ್ರೋ ಆಗಿ ಈ ಕೆಳಗಡೆ ಇರ್ತಕ್ಕಂಥ ಡಾಕ್ಟರ್ನ, ಇಂಜಿನಿಯರ್ಗಳನ್ನ, DCಗಳು ಎಲ್ಲರನ್ನ ಕಂಟ್ರೋಲ್ ಮಾಡ್ತಾರೆ ಇವರು. ಯಾರು ಹಿಂದ್ಗಡೆ ಇರೋ ಬೆಂಚ್ ಅವರು, ಈ ಮುಂದ್ಗಡೆ ಯಾರು ನಾವು ಡಾಕ್ಟ್ರು, ಇಂಜಿನಿಯರು, ನಾನು IAS IPS ಅಂತ ಯಾರು ತೊಡೆ ತಟ್ತಾ ಇದ್ರು ಅವ್ರನ್ನೆಲ್ಲ ಹಿಂದ್ಗಡೆ ಇರೋರು ಕಂಟ್ರೋಲ್ ಮಾಡ್ತಾರೆ. ಏಕೆ ಹೇಳ್ದೆ ಅಂದ್ರೆ ಸಮಾಜದಲ್ಲಿ ಯಾರು ದಡ್ರಲ್ಲ, ದಡ್ರಲ್ವೇ ಅಲ್ಲ, ನಾವು ಅಂದ್ಕೊಂತೀವಿ ಅಷ್ಟೇ. ಅವನಿಗೆ 300 ಮಾರ್ಕ್ಸ್ ಬಂದಿದೆ, ನಮಗ್ 290 ಮಾರ್ಕ್ಸ್, 99 ಬಂದಿದೆ, ನಮ್ಮ ಮಗು ವೇಸ್ಟು ಅಂತ. ಯಾರು ವೇಸ್ಟ್ ಇಲ್ಲ, ಎಲ್ಲರೂ ಸಮಾನರ. ಸಮಾಜಕ್ಕೆ ಎಲ್ಲರಿಗೂ ಶಿಕ್ಷಣ ಬೇಕು, ವಿದ್ಯೆ ಇರಬೇಕು ಅಷ್ಟೇ. ಅದನ್ನು ಉಪಯೋಗಿಸ್ಕೊಡ್ತಕ್ಕಂಥ ಅವ್ರ ಟ್ಯಾಲೆಂಟ್ನ ಕಲ್ತ್ಕೊಂಡ್ರೆ ಮಕ್ಕಳು ಎಲ್ಲಿ ಬೇಕಂದ್ರೆ ಹೇಗೆ ಬೇಕಂದ್ರೆ ಬದುಕ್ಬೋದು ಅನ್ನೋದಕ್ಕೆ ಎಲ್ಲರೂ ಸಮಾನರೇ. ಫಸ್ಟ್ ಬೆಂಚ್ ಆಗ್ಬೋದು, ಸೆಕೆಂಡ್ ಬೆಂಚ್ ಆಗ್ಬೋದು, ಥರ್ಡ್ ಬೆಂಚ್ ಆಗ್ಬೋದು. 100 ಮಾರ್ಕ್ಸ್ ತೆಗ್ದಿರ್ಲಿ, 200 ಮಾರ್ಕ್ಸ್ ತೆಗ್ದಿರ್ಲಿ, 100 ಮಾರ್ಕ್ಸ್ ತೆಗ್ದಿರ್ಲಿ, ಎಲ್ಲರೂ ಬುದ್ಧಿವಂತರೆ, ಅವ್ರವ್ರ ತಕ್ಕ ಹುದ್ದೆಗಳು ಸಿಗ್ತವೆ. ಅದನ್ನ ಹೇಳಿದೆ, ಒಂದು ಕಾಲಕ್ಕೆ ಫಸ್ಟ್ ಕ್ಲಾಸ್ ಬಂದ್ರೆ ದೊಡ್ಡ ಶಿಕ್ಷಣ ಪಡೆದಂಥ ವ್ಯಕ್ತಿ ಅನ್ನೋ ಇದಿತ್ತು. ಹಾಗೇನಂದ್ರೆ ಅಷ್ಟೇ ಡಬಲ್ ರೋಡು ಇಲ್ಲ 4 ವೇಸ್ ಅಷ್ಟೇ ಇದ್ದಿದ್ದು. ಶಿಕ್ಷಣದಲ್ಲಿ ಕೂಡ ಖಾಲಿ ಒಂದು ಡಬಲ್ ಡಿಗ್ರಿ ಅಥವಾ ಒಂದು ಡಿಪ್ಲೊಮಾ, ಒಂದು IT ಇಂಥ ಕೋರ್ಸಸ್ ಬಿಟ್ಟರೆ ಯಾವ ಇರಲಿಲ್ಲ. ಈ ಕೋರ್ಸ್ಗಳು ಹೆಂಗಿದೆ, SLC ಇಂದನೂ ಗೌರ್ಮೆಂಟ್ ಜಾಬ್ ಅಚೀವ್ ಮಾಡ್ತಕ್ಕಂಥ ಸ್ಕೀಮ್ಸ್ ಇದೆ. SLC fail ಆದವನು ಇವತ್ತು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಕ್ಕಂಥ ಅನುಕೂಲಗಳಿದೆ. ಅಂತ ಇಂಥ ಒಂದು 1 year, 2 years, 6 months courses complete ಮಾಡ್ಕೊಂಡು ಇವತ್ತು SLC PUC fail ಆದವರು ಕೂಡ 6 months, 1 year, 2 years ಕೋರ್ಸ್ಗಳು ಮಾಡಿಕೊಂಡು ಇವತ್ತು ಲಕ್ಷ 2 ಲಕ್ಷ ತಿಂಗಳು ಸಂಪಾದನೆ ಮಾಡ್ತವ್ರು ಇದ್ದಾರೆ. ಇದರ್ಥ ನಿಮ್ಮ ಮುಂದೆ ಕೂಡ ಇರ್ತಾರೆ. ನೀವೇ ಹೇಳ್ತಾ ಇರ್ತೀರಿ, ಇವ್ನಿಗೆ ಏನು ಬರ್ತಾ ಇಲ್ಲ, ನಮ್ಮೂರಲ್ಲಿ ಅಡ್ಲ್ ಬಿಟ್ಕೊಂಡಿದ್ದ, ಈಗ 2 ಲಕ್ಷ ರೂಪಾಯಿ ಅಂತಪ್ಪ ಇವನಿಗೆ, ಇವನೇನು ಅಬ್ರಾಡಲ್ಲಿ ಇದ್ದಾನಂತಪ್ಪ, ಇವನೆಲ್ಲ ಬೆಂಗಳೂರು ಇದ್ದಾನಂತಪ್ಪ, ಚೆನ್ನೈಲಿ ಇದ್ದಾನೆ ಅಂತ ಹೇಳ್ತೀರಿ ನೀವೇ. ನಿಜ ತಾನೇ? ಟ್ಯಾಲೆಂಟ್ ಅನ್ನೋದು ಯಾರ ಆಸ್ತಿನೂ ಅಲ್ಲ, ಯಾರು ವೇಸ್ಟೂ ಅಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಮಕ್ಕಳಿಗೆ ತುಂಬಾ ನಮಗೂ ರ್ಯಾಂಕ್ ಬರಬೇಕು, ರ್ಯಾಂಕ್ ಬರಬೇಕು, ರ್ಯಾಂಕ್ ಬರಬೇಕು ಅಂತ ಬಯಸ್ತಕ್ಕಂಥವ್ರು ನಾನು ಈ ಮಾತು ಹೇಳೋದು. ಜೊತೆಗೆ ಮಕ್ಕಳು ಕೆಡೋದಕ್ಕೂ ಕೆಲವೊಂದು ಕಾರಣ ಇದೆ. ಇಲ್ಲಿ ಯಾರು ಇನ್ಯಾರು ಮಾತಾಡೋರಿಲ್ಲ, ನಾನು ಒಬ್ಬನೇ ಮಾತಾಡೋದು ಅನ್ಸುತ್ತೆ. ಇನ್ನ ಮಾತಾಡೋರು ಇದಾರಪ್ಪ, ಮಾತಾಡ್ಬೋದು ಇನ್ನ 5 ನಿಮಿಷ. ಮಕ್ಕಳಿಗೆ ಕಷ್ಟ ಕೊಡದಿರ ಸಾಕ್ತಿದ್ದೀರ, ಇದು ತುಂಬಾ ತಪ್ಪು, ತುಂಬಾ ತಪ್ಪು. ಮಕ್ಕಳು ಇವತ್ತು ಕೆಡೋದಕ್ಕೆ ಕಾರಣಗಳೇ ಅದು. ಇವತ್ತು ಸೂಸೈಡ್ ಮಾಡ್ಕೊಳಕ್ಕಾಗ್ಬೋದು, ಮಕ್ಕಳು ಬೇರೆ ದಾರಿಗೆ ಹಿಡಿದಕ್ಕಾಗ್ಬೋದು. ಫ್ರೀಡಮ್ ಕೊಟ್ಟು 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 ಡೈಲಿ 10-10 ರೂಪಾಯಿ ಕೊಟ್ಟು ಕೊಟ್ಟು ಅಂಗಡಿ ಕಳಿಸ್ತಾ ಇದ್ರೆ ಒಂದಿನ ಎರಡು ದಿನ 10 ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ತಂದೆ ತಾಯಿ ಜೋಬಲ್ಲಿ ಕಳ್ತನ ಮಾಡ್ತಾರೆ ಇಲ್ವಾ? ಮಾಡಲ್ವಾ? ಚೆನ್ನಾಗಿ ಬೆಳೆಸಿ ಬೆಳೆಸಿ ಕೇಳಿದ್ದೆಲ್ಲ ಕೊಡಿಸಿ ಕೊಡಿಸಿ ಅವನಿಗೆ ಏನು ಒಂದು ಸುಮ್ಮನೆ ಒಂದು ಇದು ಬೀಳಂಗಿಲ್ಲ. ಶರ್ಟಲ್ಲೆಲ್ಲ ಒಂಚೂರು ಒಂಚೂರು ಬಿದ್ದರೆ ಹೊಸ ತೆಗೆದ್ಕೊಂಡು ಬಿಡಪ್ಪ ನಿಮ್ಮಪ್ಪ, ಹೊಸ ತಗೊಂಬಪ್ಪ ನನ್ನ ಮಗನಿಗೆ ಹಳೇದು ಹೋಗ್ಬಿಟ್ಟಿದ್ದೆ ಅಂತ. ನಾವು ಪ್ಯಾಚಸ್ ಹಾಕೊಂಡು ಓಡಾಡ್ತಾ ಜ್ಞಾಪಕ ಇದೆಯಾ? ಅದನ್ನ 5 ರೂಪಾಯಿ ಕೊಟ್ಟು ಸ್ಟಿಚ್ ಮಾಡ್ಕೊಂಡ್ರೆ ಅದು ವ್ಯಾಲ್ಯೂ ಇರುತ್ತೆ. ಮಕ್ಕಳು ಕೇಳಿದ್ದೆಲ್ಲ ಕೊಡಿಸಿದ್ರೆ ನೆಕ್ಸ್ಟ್ ಅವ್ರು ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ, ಏನ್ ಕೇಳಿದ್ರು ಕೊಡಿಸ್ತಾರೆ ಅಂತ. ಅದನ್ನೇ ಅವ್ರು ಡಿಮ್ಯಾಂಡ್ ಮಾಡಿ ಮಾಡಿ ನೆಕ್ಸ್ಟ್ ಒಂದಿನ ಏನಿಲ್ಲ ಅಂತೀವೋ ಆವತ್ತು ಆ ಮಗು ನಮ್ಮ ಕೈಗೆ ಸಿಗೋದಿಲ್ಲ. ಎಷ್ಟೋ ತಂದೆ ತಾಯಿಗಳನ್ನ ಮಕ್ಕಳು ಬೆದರಿಸ್ಬಿಟ್ಟು ಊರು ಬಿಟ್ಟು ಹೋಗ್ಬಿಟ್ಟವ್ರು ಎಷ್ಟೋ ಜನ ಇದ್ದಾರೆ. ಅದನ್ನು ಮಾಡಬೇಡಿ. ಕಷ್ಟ ಗೊತ್ತಾಗ್ಬೇಕು ಮಕ್ಕಳಿಗೆ ಈಗಿಂದ. ನೀವಾಗ ಫೀಸ್ ಕಟ್ತಾ ಇದ್ದೀರಿ, ಇಲ್ಲಿ ಬಂದು ಫೀಸ್ ಕಟ್ಟಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ರ ಅಂತ ಮಕ್ಳಿಗೆ ಗೊತ್ತಾಗ್ಬೇಕಲ್ಲ. ನಾನು ಯಾವುದೋ ಒಂದು ವಿಡಿಯೋ ನೋಡಿದ್ದೆ, ಚೈನಾನಲ್ಲೋ ಎಲ್ಲ ಜಪಾನಲ್ಲೋ ಶಾಲೆಗಳಲ್ಲಿ ಮಕ್ಕಳು ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾರೆ ಅಂತ ತೋರಿಸ್ತಾರಂತೆ. ಮೂಟೆ ಹೊರಿತಾ ಇರೋದು, ಇಲ್ಲ ಹಸು ಮೇಯಿಸ್ತಾ ಇರೋದು, ಅಥವಾ ಕೂಲಿಗೆ ಹೋಗಿರೋದು, ಅಥವಾ ಫಾರ್ಮಿಂಗ್ ಮಾಡ್ತಾ ಇರೋದು, ಅಥವಾ ಕಂಪ್ನಿ ಕೆಲಸ ಮಾಡಿದ್ರು ಎಂದ್ಕೊಂಡಿರೋದು, ಫ್ಯಾನ್ ಕೆಳಗಡೆ ಕೂತ್ಕೊಂಡು AC ಕೂತ್ಕೊಂಡು ಕೆಲಸ ಮಾಡ್ಕೊಂಡ್ ಬರ್ತಾರೆ ಆಫೀಸರ್ಸ್ ಅಂತಲ್ಲ. ನಮ್ಮಂಥವ್ರಿಗೆ ಎಷ್ಟು ಬೈತಾ ಇರ್ತೇವೆ ಅದನ್ನ ಪಾಪ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ಅದು ಮಾಡು ಇದು ಮಾಡು, ನೀನ್ ನಮ್ಮ ಸರ್ವೆಂಟ್ ಅಂತ ಮಾತಾಡ್ತಾ ಇಲ್ಲ ನಾವು.
ಅಷ್ಟೆಲ್ಲ ಕಷ್ಟಪಟ್ಟು ಅವ್ರು ಒಂದು ಅಷ್ಟು ರೂಪಾಯಿ ದುಡ್ಕೊಂಡ್ಬಂದು ನಮ್ಗೆ ಕಟ್ತಾ ಇದ್ದಾರೆ. ಅದನ್ನು ಮಕ್ಕಳಿಗೆ ಗೊತ್ತಾಗೋ ಥರ ಮಾಡಬೇಕು. ತಂದೆ ತಾಯಿ ಏನ್ ಮಾಡ್ತಾರೆ, ನಮ್ಮ ಕಷ್ಟ ನನ್ನ ಮಗು ಬರಬಾರ್ದಪ್ಪ, ನನ್ನ ಕಷ್ಟ ನನ್ನ ಮಗು ಬರಬಾರ್ದಪ್ಪ, ನಮ್ಮ ಮಗು ನೋವು ಪಡಬಾರ್ದಪ್ಪ ಅಂತ ಬೇರೆ ಪಕ್ಕದ ಮನೆಯವ್ರ ಮೇಲೆ ಕಾಂಪಿಟೇಷನ್ ಮಾಡಿ ಮಾಡಿ ಬೇಕಾಗಿದ್ದೆಲ್ಲ ತಂದು ಕೊಟ್ಟು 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 ಮಕ್ಕಳನ್ನ ನಾವೇ ಹಾಳು ಮಾಡ್ತೀವಿ. ಕಷ್ಟ ಅನ್ನೋದಂತೂ ಮಕ್ಕಳಿಗೆ ಗೊತ್ತಾಗ್ಲೇಬೇಕು, ದುಡ್ಡಿನ ಬೆಲೆ ಗೊತ್ತಾಗ್ಬೇಕು, ಸಂಬಂಧಗಳ ಬೆಲೆ ಗೊತ್ತಾಗ್ಬೇಕು. ನೀವು ಅಟ್ಲೀಸ್ಟ್ ರಜಾ ದಿವಸ ಆದ್ರೂ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ತೋಟಕ್ಕೆ ಕರ್ಕೊಂಡೋಗಿ ನಿಮ್ ಕಷ್ಟ ಅವ್ರು ನೋಡ್ಲಿ, ನಿಮ್ ತರ ಅವರು ಹಸು ಮೇಯಿಸ್ಲಿ, ಸಾಯಂಕಾಲ ಬಂದ್ರೆ ಒಂದಷ್ಟು ಹುಲ್ಲು ತಂದು ಹಾಕ್ಲಿ ಹಸುಗೆ, ಒಂದಷ್ಟು ಹಾಲು ಕರೀಲಿ, ಕಲ್ಸ್ರಿ, ತಪ್ಪೇನಿದೆ? ನನ್ನ ಡ್ಯೂಟಿ ನನ್ನ ಮಗುನ್ ಮಾಡ್ಬಾರ್ದಪ್ಪ, ಅಯ್ಯೋ ನನ್ನ ಮಗು ನನ್ನ ಡ್ಯೂಟಿ ಮಾಡು, ಏನ್ ನಿನ್ನ ಮಗು ನಾಳೆ ಊಟ ಹಾಕ್ಬೇಕು ಅಂದ್ರೆ ನಿಮ್ ಕಷ್ಟ ಗೊತ್ತಾಗ್ಬೇಕಲ್ಲ. ನಿಮ್ ಕಷ್ಟ ಗೊತ್ತಾಗ ನಿಮ್ಗೆ ಊಟ ಹಾಕ್ತಾರಾ? ತಂದೆ ತಾಯಿನ ಕಷ್ಟಪಟ್ಟು 100 ರೂಪಾಯಿ ಸಂಪಾದನೆ ಮಾಡಕ್ಕೆ ಇಷ್ಟು ಕಷ್ಟ ಪಡ್ಬೇಕಾ? 1 ಲೀಟರ್ ಹಾಲು ತರಕ್ಕೆ ಇಷ್ಟು ಕಷ್ಟ ಪಡ್ಬೇಕಾ? 1 ಲೀಟರ್ ಹಸುಗು ಹಾಲು ಕೊಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಪಡ್ಬೇಕು ಗೊತ್ತಾಗ್ಬೇಕಾ ಬೇಡವಾ? ಒಂದ್ ಟೊಮೊಟೊ ಬೆಳೆ ಮನೆಗೆ ಬರ್ಬೇಕಂದ್ರೆ ಎಷ್ಟೆಲ್ಲ ರೈತನ ಕಷ್ಟ ಪಡೋದು ಗೊತ್ತಾಗ್ಬೇಕಲ್ಲ ತಂದೆ ತಾಯಿಗೆ. ಆಟೋ ಓಡಿಸೋರು ಎಷ್ಟು ಆಟೋ ಓಡಿಸಿ ಎಷ್ಟು ಕಷ್ಟಪಟ್ಟರೆ 100 ರೂಪಾಯಿ ಸಂಪಾದನೆ ಗೊತ್ತಾಗ್ಬೇಕು ತಾನೆ? ಗೊತ್ತಿಲ್ಲದ್ರೆ ಬೆಳೆಸಿದ್ರೆ ನಿಮ್ಗೆ ನಾಳೆ ಊಟ ಹಾಕ್ತಾರ ಅವರು. ಕಷ್ಟ ಗೊತ್ತಾಗ್ಬೇಕು ಮಕ್ಕಳಿಗೆ. ಇವತ್ತು ಕೇಳಿದ್ದು ನೀವು 4 ದಿನ ಕೊಡಿಸ್ಬಾರ್ದು, ಇವತ್ತು ಕೇಳಿದ್ರೆ 8 ದಿವಸ ಕೊಡಿಸ್ಬಾರ್ದು. 100 ರೂಪಾಯಿ ಕೇಳಿದ್ರೆ 5 ರೂಪಾಯಿ ಕೊಡ್ಬೇಕು, 10 ರೂಪಾಯಿ ಕೊಡ್ಬೇಕು. ನಿಮ್ಮ ಆಸೆ ಮನಸ್ಸು ಅಲ್ಲ, ದೇಹ ತುಂಬಾ ನಿಮ್ಮ ಮಗನ ಮೇಲೆ ಮಗು ಮೇಲೆ ಆಸೆ ಇರುತ್ತೆ ನಿಮ್ಗೆ, ಆದ್ರೆ ತೋರಿಸ್ಕೋಬಾರ್ದು. ಅದು ಮನಸ್ಸಲ್ಲಿ ಇಟ್ಕೊಂಡು ಮಗುವನ್ನ ಬೆಳೆಸೋದನ್ನು ಕಲಿಸಿ, ಜೊತೆಗೆ ಪಕ್ಕದ ಮನೆಯವ್ರ ಮೇಲೆ ಕಾಂಪಿಟೇಷನ್ ಮಾಡಿ ಬೆಳೆಸೋದನ್ನು ಬಿಟ್ಬಿಡಿ. ಸಂಬಂಧಗಳಲ್ಲಿ ಬೆರೆಯೋದನ್ನ ಕಲಿಸಿ ಮಕ್ಕಳನ್ನ. ಚಿಕ್ಕಪ್ಪ ದೊಡ್ಡಪ್ಪ, ಚಿಕ್ಕಮ್ಮ ದೊಡ್ಡಮ್ಮ, ಅಕ್ಕ ತಂಗಿ ಅನ್ನೋ ಭಾವನೆಗಳನ್ನು ಕಲಿಸಿ. ಎಲ್ಲಾನು ಆಂಟಿನೇ, ಅತ್ತೆನೂ ಆಂಟಿನೇ, ಚಿಕ್ಕಮ್ಮನೂ ಆಂಟಿನೇ, ಅದೇ ಪಕ್ಕದ ಮನೆ ಅವನ ಆಂಟಿನೇ, ಇನ್ನೊಬ್ಬ ಅವನು ಆಂಟಿನೇ. ಅದೇನು ಆಂಟಿ, ಅದಕ್ಕೆ ಅರ್ಥ ಇದೆಯಾ? ಸಂಬಂಧಗಳು ಬೆಳೀತಾವ? ಮೊನ್ನೆ ಬಂದಿದ್ರಿ ಈ ಆಂಟಿ ನಮ್ಮ ಮನೆಗಲ್ಲ ಅಂತಾರೆ ಚಿಕ್ಕಮ್ಮನ್ನ, ಈ ಆಂಟಿ ಬಂದಿದ್ರಲ್ಲ ಅಂತ. ಪಕ್ಕದ ಮನೆ ಆಂಟಿ ಸಾಂಬಾರ್ ಹಾಕೊಂಡು ಆಂಟಿಗೂ ಒಂದೇ ಬೆಲೆ, ನಿಮ್ ಸ್ವಂತ ತಂಗಿಗೂ ಒಂದೇ ಬೆಲೆನಾ? ಸಂಬಂಧಗಳಿಗೆ ಗೊತ್ತಾಗ್ಬೇಕಲ್ಲ ಮಕ್ಕಳಿಗೆ. ಸಂಬಂಧಗಳಂದ್ರೆ ಏನೊಂದು ಗೊತ್ತಾಗ್ಬೇಕು, ಕಷ್ಟ ಅಂದ್ರೆ ಅಂತ ಏನು ಗೊತ್ತಾಗ್ಬೇಕು, ದುಡ್ಡಿನ ಬೆಲೆ ಗೊತ್ತಾಗ್ಬೇಕು, ಜೀವನದ ಬೆಲೆ ಗೊತ್ತಾಗ್ಬೇಕು. ನೋಡಿ, ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ತುಂಬಾ ಬಡವರು ತುಂಬಾ ಒಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ, ಒಳ್ಳೆ ಸ್ಥಾನಕ್ಕೆ. ಅದು ಅವ್ರಿಗೆ ಕಷ್ಟ ಗೊತ್ತು. ಅವ್ರ ಅಪ್ಪ ಅಮ್ಮ 100 ರೂಪಾಯಿ ಫೀಸ್ ಕಟ್ಬೇಕು ಅಂದ್ರೆ ಎಷ್ಟು ಕಷ್ಟ ಇತ್ತು. ಹಬ್ಬದ ದಿವಸ ಏನೋ ಒಂದಷ್ಟು ಸಾಮಾನು, 1,000 ರೂಪಾಯಿ ಸಾಮಾನು ತರ್ಬೇಕಂದ್ರೆ ವಾರ ಎಲ್ಲ ಕೂಲಿ ಮಾಡಿರೋದು ಹೋಗಿ, ಅವತ್ತು ಹೋಗಿ ಸಾಯಂಕಾಲ ಹೋಗಿ ಯಜಮಾನ್ರ ಹತ್ರ ಹೋಗಿ 1,000 ರೂಪಾಯಿ ತಗೊಂಬಂದು ಮಾರನೇ ದಿನ ಸಾಮಾನು ತಂದು ಹಾಕ್ತಾರೆ. ನಾವೇನ್ ಮಾಡ್ತೀವಿ, 3 ದಿನ ಮೊದ್ಲೇ ಯಾರಿಗ್ ಗೊತ್ತಿಲ್ಲದ್ರ ಸಾಲ ತಗೊಂಡ್ಬಂದ್ಬಿಟ್ಟು ಮನೆಗೆ ಏನ್ ಬೇಕೇ ಮಗು, ಏನ್ ಬೇಕು, ಇನ್ನೇನ್ ಬೇಕು, ಇನ್ನೇನ್ ಮಾಡ್ತೀಯ, ಇಲ್ಲಿ ತಾನೇ ಮಾಡೋದು, ಇದು ಕರೆಕ್ಟ್ ಅಲ್ಲ. ಮಕ್ಕಳಿಗೆ ಜವಾಬ್ದಾರಿ ಬರಬೇಕು, ತಂದೆ ತಾಯಿಗೆ ಊಟ ಹಾಕ್ಬೇಕು, ಒಳ್ಳೆ ಸಿಟಿಜನ್ ಆಗ್ಬೇಕು. ಜೀವನದಲ್ಲಿ ಎಷ್ಟು ಶಿಕ್ಷಣ ಪಡೆದ್ರು ಮಗು ವೇಸ್ಟ್ ಅಲ್ಲ. ಈಗ ನಾನು ಹೇಳಿದೆ ಒಂದನೇ ಬೆಂಚು, ಎರಡನೇ third bench, first bench, second bench ಹೇಳಿದೆ. ಇಷ್ಟೇ ಜೀವನ, ಯಾರು ವೇಸ್ಟ್ ಅಲ್ಲ, 100% ವೇಸ್ಟ್ ಅಲ್ಲ. ಮಕ್ಕಳಿಗೆ ಜವಾಬ್ದಾರಿಗಳನ್ನ ಕಲಿಸಿ, ಕಷ್ಟವನ್ನು ತಿಳಿಸಿ, ಮೌಲ್ಯಗಳನ್ನು ತಿಳಿಸಿ, 100% ಅವ್ರು ಎಷ್ಟೇ ಓದ್ಲಿ ಎಷ್ಟೇ ಆಗ್ಲಿ ಸಕ್ಸಸ್ ಆಗ್ತಾರೆ. ಪ್ಲಸ್ ನಿಮ್ಮ ಆಸೆಗೆ ಅನುಗುಣವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋ ಜವಾಬ್ದಾರಿ ನಿಮ್ಮದು, ಮಿಕ್ಕಿದ್ದೆಲ್ಲ ದೇವರಿಚ್ಛೆ. ಆದ್ರೆ ನಾವು ಬೆಳೆಸೋದನ್ನ ಜವಾಬ್ದಾರಿಗಳಾಗಿ ಬೆಳೆಸ್ಬೇಕು. ಇನ್ನ ನಾನು ಮಾತಾಡ್ತಿದ್ರೆ ನೀವು ಪ್ರೋಗ್ರಾಮ್ ಆಗೋಗುತ್ತೆ, ದಯವಿಟ್ಟು ಕ್ಷಮಿಸ್ಬೇಕು. ಇಷ್ಟು ಹೇಳ್ತಾ ನಾನು ಮಾತನ್ನು ಮುಗಿಸ್ತಿದ್ದೀನಿ.
To all.